ಪ್ರಸ್ತಾಪ ಮಾಡೋದಕ್ಕೆ ನಾನು ಮಾತಾಡ್ತೀನಿ ಅಂದಿದ್ದು. ಸ್ವಲ್ಪ ಇರಿ ಸ್ವಾಮಿ, ಒಂದು ಸತಿ ಹೇಳ್ಬಿಡೋದು ಏನೇನು ಹೇಳ್ಬೇಕು. ಸುನೀಲ್ ಕುಮಾರ್ ಬಗ್ಗೆ ನಿಮಗೆಲ್ರಿಗೂ ಒಂದು ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ. ಸರ್ಕಾರದ ಹಣನ ಇಡೀ ಮಂಗಳೂರಲ್ಲಿ ನಾವು ಯಾವುದೇ ಭಾಗದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕರ್ನಾಟಕ ರಾಜ್ಯ ಎಂಥ ಪಕ್ಷ ಮತ್ತೊಂದು ಬಿಡು ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ. ಯಾವುದನ್ನು? ಕರಾವಳಿ ಪ್ರದೇಶನ. ಆ ಪರಶುರಾಮನ ಪುತ್ಳಿನ ಕಾರ್ಕಳದಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರದ ಹಣ ತಕೊಂಡಲ್ಲ ಪುಣ್ಯಾತ್ಮ, ಕಂಚಿನ ಪುತ್ಳಿ ಮಾಡ್ತೀನಿ ಅಂತ ಟೆಂಡರ್ ಮಾಡಿರೋದು. ಏನು ಮಾಡಿರೋದಲ್ಲಿ ಇವಾಗ ಪಿ ಒ ಪಿ ಪಿ ಪುತ್ಳಿ ಮಾಡಿ ಕಿತ್ತಿ ಬಿಸಾಕಿದ್ದಾರೆ ಅಲ್ಲಿ. ಆ ದೊಡ್ಡ ಮನುಷ್ಯನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ. ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾನೆ ಸಿ ಟಿ ರವಿ ಅಯೋಗ್ಯ. ಒಬ್ಬ ಸಿ ಟಿ ರವಿನ ಅಯೋಗ್ಯ ಅಂತ ನಾನು ಓಪನ್ ಆಗಿ ಕರಿತೀನಿ. ಯಾಕೆ ಗೊತ್ತಾ? ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾನೆ. ನಾಲ್ಗೆ ಹಿಡ್ತಾ ಇರಲಿ ಅವನಿಗೆ. ಏನಂತ ಕರಿತಾ ಇದ್ದಾನೆ ಅವನು ಭಾರತದ ರಾಷ್ಟ್ರೀಯ ಧ್ವಜನ? ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ಯಾವ ವಿಚಾರಕ್ಕೆ ಅವರು ಪ್ರಚೋದನೆ ಕೊಡಕ್ಕೆ ಬರ್ತಾ ಇದ್ದಾರೆ? ಏನ್ರಿ ರಾಷ್ಟ್ರಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಧ್ವಜಕ್ಕೆ ಅವಮಾನ ಮಾಡ್ತಾರೆ, ಹೆತ್ತ ತಾಯಿಗೆ ಅವಮಾನ ಮಾಡ್ತಾರೆ.
ಸರ್, ಅಷ್ಟಿದ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬಹುದು.
ಹೌದು, ಮಾಡ್ತೀವಿ, ಈಗ ಮಾಡೇ ಮಾಡ್ತೀವಿ.
ನಿಮಗ್ ಭಯನಾ?
ನಮ್ಮ ಸರ್ಕಾರ ನಾವು ಯಾಕ್ರೆ ಭಯ ಪಡ ಆ ಗಾಂಡುಗಳಿಗೆ?
ಅಲ್ಲಲ್ಲ, ನಿಮಗ್ ಭಯನಾ? ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬಹುದು, ಕ್ರಮ ಕೈಗೊಳ್ಬೋದಲ್ಲ.
ಅವರು ಗಾಂಡುಗಳವರು, ನಾವು ಗಂಡಸು ಮಕ್ಕಳು ನೋಡಿ.
ಗಲಭೆ ಮಾಡ್ತಾರೆ, ಗಲಭೆಗೆ ಪ್ರಚೋದನೆ ಕೊಡ್ತಾರೆ ಅಂತ ಆಗಲ್ವಾ?
ಅವೆಲ್ಲ ನೋಡಿ ಹೇಳ್ತೀನಿ ತಿಳ್ಕೊಳ್ಳಿ. ಯಾಕೆ ಈ ವಿಚಾರ ಹೇಳ್ತೀನಿ? ರಾಷ್ಟ್ರೀಯ ಭಾವನೆ ಬಂದಾಗ ದೇಶಕ್ಕೆ ಪ್ರಾಣ ಕೊಡೋಕ್ಕೂ ನಾವು ತಯಾರಿದ್ದೀವಿ. ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷದವರು ಇಂಥವ್ರನ್ನ ಭಾಳ ಜನ ನೋಡಿದ್ದೀವಿ. ಇನ್ನೊಂದು ಹಿರಿಯರ ಹಿರಿಯರೊಂದು ಕೇಳಿ ಕೇಳಿ ಒಂದು ನಿಮಿಷ, ಇವ್ರ ಮಾತಿಗೆ ಉತ್ತರ ಕೊಡ್ತೀನಿ, ನಿಮಗೆ ಬರ್ತೀನಿ. ಇವ್ರ ಮಾತು ಹಾಂ
ಸರ್, ಹಾಗಾದ್ರೆ ಒಂದ್ ಒಂದ್ ಹೇಳಿ ಸರ್, ಈಗ ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಸಿಟಿ ಸಿಟಿ ರವಿ ವಿರುದ್ಧ ಕ್ರಮ ಆಗತ್ತಾ ಸರ್?
ಯಾವುದು?
ಅವರ ಪದ ಬಳಕೆ ವಿರುದ್ಧ ಕ್ರಮ ಆಗತ್ತಾ?
ಹೌದು, ನಾನೇ ಕೇಸ್ ಕೊಡ್ತೀನಿ ಅವನ ವಿರುದ್ಧ.
ಯಾವಾಗ ಯಾವಾಗ ಇವತ್ತೇ ಕೊಡ್ತೀರಾ?
ಇದೇ ಇವತ್ತೇ ಕೊಡ್ತಾ ಇದ್ದೀನಿ.
ಆ ಸ್ಟೇಟ್ಮೆಂಟ್ ಕಾಪಿ ಕೊಡಿ ಸರ್.
ಹೌದು ಹೌದು. ಯಾವುದು ಯಾಕೆ ಯಾಕೆ ಸ್ಟೇಟ್ಮೆಂಟ್ ಕೊಡ್ಬೇಕು?
F I R F I R ಮಾಡಿರೋ ಕಾಪಿ ಕೊಡಿ ಸರ್.
ಸ್ವಲ್ಪ ಕೇಳಿ ನೋಡಿ, ಕೇಳಿ.
ಯಾಕಂತ ಹೇಳಿದ್ರೆ ನ್ಯಾಷನಲ್ ಫ್ಲಾಗಿಗೆ ಅವಮಾನ ಮಾಡೋದು ನೀವೇ ಹೇಳಿದ್ದು.
ಹೌದು ಹೌದು, ಓಪನ್ ಆಗಿದೆ ಹೌದು. ಸೋಷಿಯಲ್ ಮೀಡಿಯಾದಲ್ಲಿ ತಾಲಿಬಾನ್ ಧ್ವಜ ಅಂತ ಆರ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ ಅವನು.
ಹೌದು, ಅದಕ್ಕೆ ಯಾವ
ಯಾರು ಅದು ರೇ? ನೀವು ಮಾಧ್ಯಮ ಸ್ನೇಹಿತ ಕೇಳಿ, ಸಿ ಪ್ರೊಫೆ ಪ್ರೊಫೆಷನ್ಗೆ ಧಕ್ಕೆ ಥರ ಅಂತ ಮಾತಾಡಬೇಡಿ.
ನೀವೇ ಕಂಪ್ಲೇಂಟ್ ಕೊಟ್ಟವರಲ್ಲ ಸರ್. Yes sir.
ನಾನು open I am I am on record.
Okay, ಅಂದ್ರೆ ನಾಳೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅವ್ರ ವಿರುದ್ಧ ಕ್ರಮ ಆಗುತ್ತೆ.
ನಾನು I am on record. ನಾನು ಕೇಳಿ ಕೇಳಿ I am on record. ಯಾಕೆ ಹೇಳ್ತೀನಿ? ಆ ತಾಲಿಬಾನ್ ಧ್ವಜನ ಹಾರ್ಸಕ್ಕೆ ಹೋಗಿದ್ದಾರೆ ಅಂತಾರೆ. ಯಾವ ಧ್ವಜನ ಹಾರ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರದು? ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಕರಿತಿದ್ದಾನೆ. ಹೌದು, ಒಬ್ಬರು ಮಾತಾಡ್ರಪ್ಪ, ಒಂದ್ಸಾರಿ ಒಬ್ಬರು ಮಾತಾಡಿ. ಹಾಂ ಹೇಳ್ತೀನಿ, ಅದಕ್ಕೇನು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋರು ನಾನು ಹೇಳ್ತೀನಿ ಅದನ್ನ. ಹಾಂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.